ಸಿಕ್ಕಾಪಟ್ಟೆ ಸುಮಾರು 25 ವರ್ಷಗಳಿಂದ ಸುತ್ತಾಡಿ ಸುತ್ತಾಡಿ ಬೇಸತ್ತಿದ್ರೆ ಎಲ್ಲಿ ಚಕ್ಕರ್ ಬಂದು ಬೀಳ್ತಾರೋ ಏನೋ. ಚಕ್ಕರ್ ಬಂದು ಬಿದ್ದಿದ್ದೆ ಬೆಂಗಳೂರಲ್ಲಿ. ಮತ್ತೆ ಗ್ಲೂಕೋಸ್ ಏರಿಸ್ಕೊಂಡು 3 ದಿನ ಕೋಮಾದಲ್ಲಿದ್ದು ಮತ್ತೆ ನೇರವಾಗಿ ಸ್ಟೇಜ್ಗೆ ಹೋದೆ. ಫ್ರೀಡಂ ಪಾರ್ಕ್ ಅಲ್ಲಿದ್ದೆ. ಮತ್ತೆ 12 ದಿನಗಳ ಕಾಲ ನಾನು ಮನೆಗೆ ಬಂದಿರಲಿಲ್ಲ. ಫ್ರೀಡಂ ಪಾರ್ಕ್ ಅಲ್ಲೇ ಗ್ಲೂಕೋಸ್ ಸೇರಿಸಿ ಕುಮಾರಸ್ವಾಮಿ ಸಮ್ಮಿಶ್ರ ಸರ್ಕಾರ ಇತ್ತು. ಅವತ್ತು ಕುಮಾರಸ್ವಾಮಿ ಅವರು ಆ ಸ್ಟೇಜ್ಗೆ ಬಂದು ಒಪ್ಕೊಳ್ಳೋವರೆಗೆ ನಾವು ಮನೆಗೆ ಬಂದಿರಲಿಲ್ಲ. ಅಂತ ಬದ್ಧತೆ ನಾವು. ಕಾಂಗ್ರೆಸ್ಗೆ ಹೋಗಿ ಸುಮ್ಮನೆ ಕೂತಿಲ್ಲ ನಾವು, ಬಿಜೆಪಿಗೆ ಹೋದವ್ರನ್ನ ಸುಮ್ಮನೆ ಬಿಟ್ಟಿಲ್ಲ ನಾವು, RSS ಅವ್ರನ್ನ ಸುಮ್ಮನೆ ಬಿಡ್ತಾ ಇಲ್ಲ ನಾವು, BSP ಅವ್ರನ್ನ ನಿದ್ದೆಗೆಡಿಸಿದೀವಿ. RSS convince ಆಗಿದೆ, ಸುಪ್ರೀಂ ಕೋರ್ಟ್ ಕನ್ವಿನ್ಸ್ ಆಗಿದೆ, ಸಿದ್ದರಾಮಯ್ಯ ಕನ್ವಿನ್ಸ್ ಆಗಿದ್ದಾನೆ, ಕುಮಾರಸ್ವಾಮಿ ಕನ್ವಿನ್ಸ್ ಆಗಿದ್ದಾನೆ, ಎಲ್ಲರೂ ಕನ್ವಿನ್ಸ್ ಆಗಿದ್ದಾರೆ. ಇವತ್ತು ನಿಜವಾಗಿರ್ತಕ್ಕಂಥ ಫಲಿತಾಂಶ ಬಂದಿದೆ. ಅಂದ್ರೆ ಒಬ್ಬೊಬ್ಬ ವ್ಯಕ್ತಿನ ಒಂದೊಂದು ಪಕ್ಷನ ಕನ್ವಿನ್ಸ್ ಮಾಡಕ್ಕೆ 30 ವರ್ಷದ ಹೋರಾಟ ಮಾದಿಗರದು. ಬಂದ ಕೃಷ್ಣ ಏನಂತಾರೆ, ದಡ್ಡ ಅಂತ, SLC fail, ಅವ್ರಿಗೆ ಇಂಗ್ಲಿಷ್ ಬರಂಗಿಲ್ಲ, ಹಿಂದಿ ಬರಂಗಿಲ್ಲ, ಅವ್ರಿಗೆ ಇತಿಹಾಸನ ಗೊತ್ತಿಲ್ಲ, ಅಂಬೇಡ್ಕರ್ ಗೊತ್ತಿಲ್ಲ, ಜಗಜೀವನ್ ರಾಮ್ ಗೊತ್ತಿಲ್ಲ, ಅವರು ಈ ಮೂವ್ಮೆಂಟ್ಗೆ ನಾಯಕನೇ ಅಲ್ಲ, ಅವನನ್ನ ನಮ್ಮ ಜಿಲ್ಲೆಗೆ ಬರೆಸಬಾರದು. ಕೇಳಿದ್ರಲ್ಲ, ಇದು ಈ ಜಿಲ್ಲೆಯಿಂದ ಓಡಿಸ್ಬೇಕು. ಈ ಪ್ರಶ್ನೆಗಳು ನಮ್ಮಲ್ಲಿ. ಇದನ್ನ ಮಂದಕೃಷ್ಣ ಅವರು ಲಕ್ಷಾಂತರ ಜನರನ್ನ ಬುತ್ತಿ ಕಟ್ಟಿಕೊಂಡು ಬಂದು ವಾಲಂಟಿಯರ್ ಆಗಿ ನಿಂತು ಸರ್ಕಾರ ತೀರ್ಮಾನ ತೆಗೆದುಕೊಳ್ಳುವವರೆಗೂ, ಮಂದಕೃಷ್ಣ ಹಿಂಗ ಅನ್ನೋವರೆಗೂ ಜನ ಹೇಳಲಾರ್ದರೆ ಕೊಡ್ತಿದ್ರು. ಅಂತ ಬದ್ಧತೆ ಆ ಮಂದಕೃಷ್ಣಗಿರೋದ್ರಿಂದ ಒಳ ಮೀಸಲಾತಿಗೆ ಮೋದಿ ಭಯಪಟ್ಟ, ಅಮಿತ್ ಶಾ ಭಯಪಟ್ಟ, RSS ಭಯಪಡಿತು. ಅಂತ ಪದ್ಧತಿಯನ್ನು ನಾವು ಮಾಡದೆ ಹೋದ್ರೆ ಮತ್ತೆ ಇವು ಚಳವಳಿ ದಿಕ್ ತಪ್ತದೆ. ಮಂದಕೃಷ್ಣ ಮೋದಿ ಅವರಿಗೆ ಒಂದು ಟಾರ್ಗೆಟ್ ಕೊಡ್ತಾರೆ, ತೆಲಂಗಾಣದಲ್ಲಿ ಮಾದಿಗರ ಮನಸ್ಸು ಮಾಡಿದ್ರೆ, ನಾನು ಮನಸ್ಸು ಮಾಡಿದ್ರೆ, ನೋಡ್ರ ಅದು ಆ ಗತ್ತು, ನಾನು ಮನಸ್ಸು ಮಾಡಿದ್ರೆ ತೆಲಂಗಾಣದಲ್ಲಿ ಬಿಜೆಪಿಗೆ 8-10 ಸೀಟ್ಗಳು ತರಿಸ್ತೀನಿ. ಹೆಂಗ ಸಾಧ್ಯ ಇದು? ಒಂದಿತ್ತವ್ರದ್ದು ಬಿಜೆಪಿದು 8 ಹೆಂಗ್ ಬಂದು ಬಾತ್ರೂಮ್ ಅಲ್ಲಿ ಬಿದ್ದಿರ್ತಾರೆ ಅವರು, ಸ್ನಾನ ಮಾಡಕ್ಕಾಗಲ್ಲ, ಈ ಕಾಲ್ ಮುರಿದು ಇತ್ತು ತೊಡೆ. ಆದ್ರೂ ಕೂಡ ಜಾತ ಮಾಡಿದ್ರು, ಕಾಲ್ನಡಿಗೆ ಮಾಡಿದ್ರು, ಮೋದಿ ಅವ್ರನ್ನ ಕನ್ವಿನ್ಸ್ ಮಾಡಿದ್ರು. ಒಳ ಮೀಸಲಾತಿ ನ್ಯಾಯ ಇರದೆ ನಮಗಿಂತ ನಿಕೃಷ್ಟವಾಗಿರ್ತಕ್ಕಂಥ ಜಾತಿಗಳಿಗೆ ಕೊಡ್ತಕ್ಕಂಥದ್ದು. ನಮ್ಮ ಮಿಸಸ್ ಪ್ರಶ್ನೆ ಕೇಳಿ, ನನಗೆ ನಾನೇ ಹಾಡು ಬರ್ಕೋಬೇಕಲ್ವಾ, ನನ್ನ ಸಮಾಜದ ಹಾಡು ನಾನೇ ಆಡ್ಬೇಕು. ನಮ್ಮ ಮಿಸಸ್ ಕೇಳ್ತಾಳೆ, ಎಷ್ಟ್ ದಿನ ಎಷ್ಟ್ ವರ್ಷ ಪ್ರವಾಸ, ಮುಗಿಯೋದಿಲ್ವಾ ನಿನ್ನ ವನವಾಸ. ಅದು ಎಷ್ಟ್ ದಿನ ಎಷ್ಟ್ ವರ್ಷ ಪ್ರವಾಸ, ಮುಗಿಯೋದಿಲ್ವಾ ನಿನ್ನ ವನವಾಸ. ಅದು ಎಂತ ಸರ್ಕಾರ, ಅದು ಎಂತ ಅಧಿಕಾರ, ಅದು ಎಂತ ಸರ್ಕಾರ, ಅದು ಎಂತ ಅಧಿಕಾರ, ನಾ ಹೇಳಬೇಕೇನ ಧಿಕ್ಕಾರ. ಎಷ್ಟ್ ದಿನ ಎಷ್ಟ್ ವರ್ಷ ಪ್ರವಾಸ, ಮುಗಿಯೋದಿಲ್ವಾ ನಿನ್ನ ವನವಾಸ. ಸರ್ಕಾರ ನಮದಲ್ಲ ಕೇಳವ್ವ, ಇದು ಸುಳ್ಳರ ಸರ್ಕಾರ ನೋಡವ್ವ. ಸರ್ಕಾರ ಹಾಳುವ ನಮ್ ಜನ ಬರವರಿಗೂ, ಸರ್ಕಾರ ಹಾಳಲು ನಮ್ ಜನ ಬರವರಿಗೂ, ಇದೆ ಗೋಳು ಇದೆ ಬಾಳು ಕೇಳವ್ವ.
ಸರ್ಕಾರ ನಮ್ಮದಲ್ಲ ಕೇಳವ್ವ, ಇದು ಶೋಷಕರ ಸರ್ಕಾರ ಕೇಳವ್ವ. ಇದು ನಮ್ಮ ಮಿಸ್ಸಸ್ಗೆ ನಾವೇ ಹೇಳ್ಕೊಳ್ತಕ್ಕಂಥ ಆನ್ಸರ್. ನನ್ನ ಮಗ ಬೆಳಿಗ್ಗಿಂದ 11 ಗಂಟೆಯಿಂದ ಮಸ್ಕಿಯಿಂದ ನನ್ನ ಇಂದ ಬೆನ್ನತ್ತಿದನು. ಯಾಕಂದ್ರೆ ಸಿಕ್ಕಾಪಟ್ಟೆ ಸುಮಾರು 25 ವರ್ಷಗಳಿಂದ ಸುತ್ತಾಡಿ ಸುತ್ತಾಡಿ ಬೇಸತ್ತಿದ್ರೆ ಎಲ್ಲಿ ಚಕ್ಕರ್ ಬಂದು ಬೀಳ್ತಾರೋ ಅಂತ. ಚಕ್ಕರ್ ಬಂದು ಬಿದ್ದಿದ್ದೆ ಬೆಂಗಳೂರಲ್ಲಿ, ಚಕ್ಕರ್ ಬಂದು ಬಿದ್ದಿದ್ದೆ. ಬಿದ್ರೆ ಮನೆಗೆ ಬರ್ಲಿಲ್ಲ ನಾನು. ಮತ್ತೆ ಗ್ಲೂಕೋಸ್ ಏರ್ಸ್ಕೊಂಡು 3 ದಿನ ಕೋಮಾದಲ್ಲಿದ್ದು ಮತ್ತೆ ನೇರವಾಗಿ ಸ್ಟೇಜ್ಗೆ ಹೋದೆ. ಫ್ರೀಡಂ ಪಾರ್ಕ್ ಅಲ್ಲಿದ್ದೆ. ಮತ್ತೆ 12 ದಿನಗಳ ಕಾಲ ನಾನು ಮನೆಗೆ ಬಂದಿರಲಿಲ್ಲ. ಫ್ರೀಡಂ ಪಾರ್ಕ್ ಅಲ್ಲೇ ಗ್ಲೂಕೋಸ್ ಸೇರಿಸಿ ಕುಮಾರಸ್ವಾಮಿ ಸಮ್ಮಿಶ್ರ ಸರ್ಕಾರ ಇತ್ತು. ಅವತ್ತು ಕುಮಾರಸ್ವಾಮಿ ಅವರು ಆ ಸ್ಟೇಜ್ಗೆ ಬಂದು ಒಪ್ಕೊಳ್ಳೋವರೆಗೆ ನಾವು ಮನೆಗೆ ಬಂದಿರಲಿಲ್ಲ ಅಂತ ಬದ್ಧತೆ ನಾನು. ಇದು ದೊಡ್ಡ ಹೆಮ್ಮೆ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಈ ಬದ್ಧತೆ ಇರಬೇಕು ಒಬ್ಬ ಹೋರಾಟಗಾರನಿಗೆ ಅನ್ನೋಕ್ಕೋಸ್ಕರ ನಾನು ಹೇಳ್ತಾ ಇದ್ದೆ. ಇಂಥವು ಸಾಕಷ್ಟಿದೆ. ಕೋಮಾಕ್ ಹೋಗಿದ್ದೆ ನಾನು 3 ದಿನ ಸೇಂಟ್ ಜಾನ್ಸ್ ಅಲ್ಲಿದ್ದೆ. ಸೇಂಟ್ ಜಾನ್ಸ್ ಇಂದ ಡೈರೆಕ್ಟ್ ಮನೆಗೆ ಬರ್ಬೇಕಾಗಿತ್ತಲ್ವಾ? ಯಾಕೆ ಫ್ರೀಡಂ ಪಾರ್ಕಿಗೆ ಹೋದ್ರೆ ಅದು ನನ್ನ ಬದ್ಧತೆ ಪ್ರಶ್ನೆ ಆಗಿತ್ತು. ನನ್ನ ಜೀವಕ್ಕಿಂತ ಈ ಜನಾಂಗದ ಹಿತನೇ ಮುಖ್ಯ. ಒಂದು ಆಗಸ್ಟ್ 1ನೇ ತಾರೀಕಿಗೆ ತೀರ್ಪು ಬಂದಿರೋದ್ರಿಂದ ಈಗ ನಮ್ಮ ಮುಂದಿರ್ತಕ್ಕಂಥ ಒಂದೇ ಒಂದು ಬಹುದೊಡ್ಡ ಪ್ರಶ್ನೆ ಅಂದ್ರೆ, ಸರ್ಕಾರ ಅದು ಯಾವ್ದು ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಸುಡುಗಾಡ RSS ಇರ್ಲಿ, ಅವರು ಬೇಷರತ್ತಾಗಿ ಇದನ್ನ ಜಾರಿ ಮಾಡ್ತಕ್ಕಂಥ ಒಂದೇ ಕೆಲಸ ಇರೋದು, ಬೇರೆ ಕೆಲಸನೇ ಇಲ್ಲ. ಅದಕ್ಕೋಸ್ಕರ ಮೊನ್ನೆ ಆಗಸ್ಟ್ 5ನೇ ತಾರೀಕಿಗೆ ಕ್ಯಾಬಿನೆಟ್ ಬರ್ಬೇಕಾಗಿತ್ತು. ಕಾಂಗ್ರೆಸ್ಗೆ ಹೋಗಿ ಸುಮ್ಮನೆ ಕೂತಿಲ್ಲ ನಾವು, ಬಿಜೆಪಿಗೆ ಹೋದವ್ರನ್ನ ಸುಮ್ಮನೆ ಬಿಟ್ಟಿಲ್ಲ ನಾವು, RSS ಅವ್ರನ್ನ ಸುಮ್ಮನೆ ಬಿಡ್ತಾ ಇಲ್ಲ ನಾವು, BSP ಅವ್ರನ್ನ ನಿದ್ದೆಗೆಡಿಸಿದೀವಿ. ಅಂದ್ರೆ ಒಬ್ಬೊಬ್ಬ ವ್ಯಕ್ತಿನ ಒಂದೊಂದು ಪಕ್ಷನ ಕನ್ವಿನ್ಸ್ ಮಾಡಕ್ಕೆ 30 ವರ್ಷದ ಹೋರಾಟ ಮಾದಿಗರದು. No doubt RSS convince ಆಗಿದೆ, ಸುಪ್ರೀಂ ಕೋರ್ಟ್ ಕನ್ವಿನ್ಸ್ ಆಗಿದೆ, siddaramaiah ಕನ್ವಿನ್ಸ್ ಆಗಿದ್ದಾನೆ, ಕುಮಾರಸ್ವಾಮಿ ಕನ್ವಿನ್ಸ್ ಆಗಿದ್ದಾನೆ, ಎಲ್ಲರೂ ಕನ್ವಿನ್ಸ್ ಆಗಿದ್ದಾರೆ. ಇವತ್ತು ನಿಜವಾಗಿರ್ತಕ್ಕಂಥ ಫಲಿತಾಂಶ ಬಂದಿದೆ. 5ನೇ ತಾರೀಕು ಇದು ಕ್ಯಾಬಿನೆಟ್ಗೆ ಬರಬೇಕಾಗಿತ್ತು, ತೀರ್ಮಾನ ಆಗ್ಬೇಕಾಗಿತ್ತು. ನಾನು ಆಕ್ಚುಲಿ ಈಗ ಹರಿರಾಮ್ ಅವರಿಗೆ ಮತ್ತೆ ಭಾಸ್ಕರ್ ಪ್ರಸಾದ್ ಅವರಿಗೆ ಆ ನೋಟ್ ಹಾಕಿದ್ದೀನಿ. ಆ ನೋಟ್ ಕೂಡ ತಯಾರು ಮಾಡಿದ್ದು ನಾವೇ. 3 ಪಾಯಿಂಟ್. ಒಂದು, ಆಗಸ್ಟ್ 1ರ ತೀರ್ಪನ್ನ ನಾವು ಸ್ವಾಗತಿಸ್ತೀವಿ. ಸರ್ಕಾರ ಏನ್ ಮಾಡ್ಬೇಕು 5ನೇ ತಾರೀಕಿಗೆ ಅನ್ನೋದನ್ನ ಬರ್ಬೇಕಾಗಿತ್ತು, ಅವತ್ತು ಸ್ವಾಗತಿಸ್ತೀವಿ. ಈ ಕೂಡಲೇ ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗಲಾರ್ದನೆ ಇರ್ತಕ್ಕಂಥ ದತ್ತಾಂಶಗಳನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಒಳ ಮೀಸಲಾತಿಯನ್ನ ಜನಸಂಖ್ಯೆಗೆ ಜಾರಿ ಮಾಡ್ತೀವಿ. ಸಿಂಪಲ್. ಎಷ್ಟು ಲೈನ್ ಇದು? ಒಂದೇ ವ್ಯಾಖ್ಯೆ, 3 ವ್ಯಾಖ್ಯೆಗಳಾಗಿ ಮಾಡಿದ್ವಿ ನಾವು. ನಾನು ಇಷ್ಟೇ ಅದರ ಸಾರಾಂಶ. 5ನೇ ತಾರೀಕಿಗೆ ರೆಡಿ ಆಗಿತ್ತು ನೋಟು. ನಮ್ಮ ನಾಯಕರು ಕೆಲವರು ಹೋಗ್ತಾರೆ, ಇಲ್ಲ ಸರ್ ಎಲ್ಲ ಸಮುದಾಯಗಳನ್ನ ನಾವು ಕನ್ವಿನ್ಸ್ ಮಾಡಿವಿ, ಶಿವರಾಜ್ ತಂಗಡಿಗೆ ಕನ್ವಿನ್ಸ್ ಮಾಡೋದೊಂದು ಬಾಕಿ ಇದೆ, ಅವ್ರೊಂದು ಕನ್ವಿನ್ಸ್ ಮಾಡಿಬಿಟ್ರೆ ಸರಿ ಹೋಗ್ತದೆ, ದಯವಿಟ್ಟು ನೀವು ಆತುರ ಪಡಬಾರ್ದು ಅಂತ ಅದನ್ನ ಮತ್ತೆ ಮುಂದಕ್ಕೆ ಹಾಕಿದ್ವಿ. ಅಂದ್ರೆ ಏನೇನೋ ಕಷ್ಟಪಟ್ಟು ಏನೇನೋ ಸರ್ಕಸ್ ಮಾಡಿ, ಇದು ಅವ್ರ ಜವಾಬ್ದಾರಿ, ಅದು ಬೇರೆ ವಿಚಾರ. ಆದ್ರೆ ಸರ್ಕಾರ ಕನ್ವಿನ್ಸ್ ಮಾಡ್ಲಿಕ್ಕೆ ವಿಶೇಷವಾಗಿರ್ತಕ್ಕಂಥ ಕಸರತ್ತುಗಳು ನೀವು ಮಾಡ್ಲೇಬೇಕು. ಇದೇ ಮಂದಕೃಷ್ಣ ಮಾಡಿದ್ದು. ಆ ಬದ್ಧತೆಯ ಕೊರತೆ ನಮ್ಮಲ್ಲಿ ಇರೋದ್ರಿಂದ ಇವತ್ತು 30 ವರ್ಷ Karnataka ದಲ್ಲಿ ನಾವು ಬೀದಿಯಲ್ಲಿ ನಿಲ್ಬೇಕಾಯ್ತು. ಮಂದಕೃಷ್ಣ ಏನಂತಾರೆ? ದಡ್ಡ ಅಂತ, SLC fail, ಅವ್ರಿಗೆ ಇಂಗ್ಲಿಷ್ ಬರಂಗಿಲ್ಲ, ಹಿಂದಿ ಬರಂಗಿಲ್ಲ, ಅವ್ರಿಗೆ ಇತಿಹಾಸನ ಗೊತ್ತಿಲ್ಲ, ಅಂಬೇಡ್ಕರ್ ಗೊತ್ತಿಲ್ಲ, ಜಗಜೀವನ್ ರಾಮ್ ಗೊತ್ತಿಲ್ಲ, ಅವರು ಈ ಮೂವ್ಮೆಂಟ್ಗೆ ನಾಯಕನೇ ಅಲ್ಲ.
ಅವನನ್ನ ನಮ್ಮ ಜಿಲ್ಲೆಗೆ ಬರೆಸಬಾರದು. ಕೇಳಿದ್ರಲ್ಲ, ಇದು ಈ ಜಿಲ್ಲೆಯಿಂದ ಓಡಿಸ್ಬೇಕು. ಈ ಪ್ರಶ್ನೆಗಳು ನಮ್ಮಲ್ಲಿ. ಇದನ್ನ ಮಂದಕೃಷ್ಣ ಅವರು ಲಕ್ಷಾಂತರ ಜನರನ್ನ ಬುತ್ತಿ ಕಟ್ಟಿಕೊಂಡು ಬಂದು ವಾಲಂಟಿಯರ್ ಆಗಿ ನಿಂತು ಸರ್ಕಾರ ತೀರ್ಮಾನ ತೆಗೆದುಕೊಳ್ಳುವವರೆಗೂ, ಮಂದಕೃಷ್ಣ ಹಿಂಗ ಅನ್ನೋವರೆಗೂ ಜನ ಹೇಳಲಾರ್ದರೆ ಕೊಡ್ತಿದ್ರು. ಅಂತ ಬದ್ಧತೆ ಆ ಮಂದಕೃಷ್ಣಗಿರೋದ್ರಿಂದ ಒಳ ಮೀಸಲಾತಿಗೆ ಮೋದಿ ಭಯಪಟ್ಟ, ಅಮಿತ್ ಶಾ ಭಯಪಟ್ಟ, RSS ಭಯಪಡಿತು. ಅಂತ ಪದ್ಧತಿಯನ್ನು ನಾವು ಮಾಡದೆ ಹೋದ್ರೆ ಮತ್ತೆ ಇವು ಚಳವಳಿ ದಿಕ್ ತಪ್ತದೆ. ಸರ್ಕಸ್ ಮಾಡ್ಲೇಬೇಕ್ರಿ, ಈ ಸರ್ಕಸ್ ಮಾಡ್ಲೇಬೇಕು. ಈ ಸರ್ಕಸ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಮಂದಕೃಷ್ಣ ಮೋದಿ ಅವರಿಗೆ ಒಂದು ಟಾರ್ಗೆಟ್ ಕೊಡ್ತಾರೆ, ತೆಲಂಗಾಣದಲ್ಲಿ ಮಾದಿಗರ ಮನಸ್ಸು ಮಾಡಿದ್ರೆ ಒಂದಿದೆ ನಿಮ್ಮದು ಪ್ರತ್ಯೇಕ ತೆಲಂಗಾಣದ, ನಾನು ಮನಸ್ಸು ಮಾಡಿದ್ರೆ ನೋಡ್ರ ಅದು ಆ ಗತ್ತು, ನಾನು ಮನಸ್ಸು ಮಾಡಿದ್ರೆ ತೆಲಂಗಾಣದಲ್ಲಿ ಬಿಜೆಪಿಗೆ 8-10 ಸೀಟ್ಗಳು ತರಿಸ್ತೀನಿ. ಹೆಂಗ ಸಾಧ್ಯ ಇದು? ಒಂದಿತ್ತವ್ರದ್ದು ಬಿಜೆಪಿದು 8 ಹೆಂಗ್ ಬಂದ್ ಫ್ಲೈಟ್ ಕೊಟ್ಟಿದ್ರು, ಹಳ್ಳಿ ಹಳ್ಳಿ ತಿರುಗಾಡಿದ್ರು, ಕಾಲು ಗೆಜ್ಜೆ ಕಟ್ಕೊಂಡು ಚಕ್ರ ಕಟ್ಕೊಂಡು ಕಾಲು ಮುರಿದೋಗಿತ್ತವ್ರದ್ದು, ಚಕ್ರ ಕಟ್ಕೊಂಡು ತಿರುಗಿದ್ರು, ಬಾತ್ರೂಮ್ ಅಲ್ಲಿ ಬಿದ್ದಿರ್ತಾರೆ ಅವರು, ಸ್ನಾನ ಮಾಡಕ್ಕಾಗಲ್ಲ, ಈ ಕಾಲು ಮುರಿದು ತೊಡೆ. ಆದ್ರೂ ಕೂಡ ಜಾತ ಮಾಡಿದ್ರು, ಕಾಲ್ನಡಿಗೆ ಮಾಡಿದ್ರು, ಮೋದಿ ಅವ್ರನ್ನ ಕನ್ವಿನ್ಸ್ ಮಾಡಿದ್ರು. ಕನ್ವಿನ್ಸ್ ಮಾಡ್ಬೇಕೇನ್ರಿ, ಇದು ಕಾನೂನು ಜವಾಬ್ದಾರಿ ಅಂದ್ಬಿಡ್ತೀವಿ ನಾವು, ನಮ್ಗೇನ್ ಬೇರೆ ಗೊತ್ತೇ ಇಲ್ಲ. ಅಂದ್ರೆ ಒಬ್ಬ ಪೊಲಿಟಿಷಿಯನ್ ನ ಕನ್ವಿನ್ಸ್ ಮಾಡಕ್ಕೆ ಅದೇ ನಾವೇ ಆಗಿರ್ತಕ್ಕಂಥ ಪ್ರಯತ್ನ ಮಾಡ್ಬೇಕು. ಕುಮಾರಸ್ವಾಮಿನ 2 ತಿಂಗಳು ತಪ್ಕೊಂಡ್ರಲ್ಲ, ಅದಕ್ಕಿಂತ ಮುಂಚೆ ಅವ್ರು ಆಡಿರ್ತಕ್ಕಂಥ ಮಾತನ್ನು ಮತ್ತೆ ನೆನಪಿಸಿ ನಾನೇನು ಮಾತಾಡಿದ ನನ್ನಲ್ಲಿ ರೆಕಾರ್ಡ್ ಇದೆ. ನಾನು ಹೇಳಿದೆ, ಕುಮಾರಣ್ಣ ಏನಿದು ಸಮಸ್ಯೆ ಅಂತ ಕೇಳಿದಾಗ, ಏನ್ ಕುಮಾರಣ್ಣ, 21 ವರ್ಷಗಳ ವನವಾಸ ನಮ್ಮದು, ಇದಕ್ಕೆ ಯಾವುದೇ ಜಾತಿಯನ್ನು ತೆಗಿಬೇಕು ಬಿಡಬೇಕನ್ನೋ ಪ್ರಶ್ನೆ ಸದಾಶಿವ ವರದಿಯಲ್ಲಿ ಇಲ್ಲ. 21 ವರ್ಷಗಳಲ್ಲಿ ನಮಗೆ ದೊಡ್ಡ ಮಟ್ಟದ ಲಾಸ್ ಆಗಿದೆ, 75 ವರ್ಷಗಳಿಂದ ಇದೆ, ಇದು 20 ವರ್ಷಗಳಿಂದ ಬೀದಿಗೆ ನಿಂತು ಹೋರಾಟ ಮಾಡ್ತೇವೆ, ಯಾವ ಜಾತಿಯನ್ನು ತೆಗಿಬೇಕಂತಿಲ್ಲ. ಅಪ್ಪಾಜಿಯವರು ದೇವೇಗೌಡರು ಹಿಂದುಳಿದ ವರ್ಗಗಳಲ್ಲಿ ಪ್ರವರ್ಗ 1, 2, 3 ಅಂತ ಮಾಡಿದ್ದಾರೆ. ಅದೇ ತರ SC ಪಟ್ಟಿಯಲ್ಲಿ 4 ಭಾಗ ಮಾಡಿಬಿಟ್ರೆ ಮುಗಿತಣ, ಇದು ಬಿಟ್ಟೇನಿಲ್ಲ. ಅವಾಗ ಒಂದೇ ಮಾತಂದ್ರು ಅವರು, 21 ದಿನಗಳಲ್ಲಿ ಸಮಸ್ಯೆ ಬಗೆಹರಿಸ್ತೇನೆ, Priyanka you are a commander. Sadashiva ಅವರು ಕರೆದು ಅದಕ್ಕೆ ಬೇಕಾಗಿರ್ತಕ್ಕಂಥ ತೊಡಕುಗಳು ತಿಳಿದುಕೊಂಡು 21 ದಿನದಲ್ಲಿ ಜಾರಿ ಮಾಡೋಣ ಅಂದ್ರೆ ಅವಾಗಲೇ RB Timmapur, L Hanumanthaiah, KH ಅವ್ರ ಹೆಸರು ಹೇಳ್ಬೇಕಲ್ಲ ನಾನು, ಯಾಕಂದ್ರೆ ಕತೆ ಗೊತ್ತಾಗ್ಬೇಕನ್ನ ಕಾರಣ. ಇಲ್ಲ ಸರ್ ಇದು ಬೇಡ, 2 ತಿಂಗಳು ಬೇಕಂತ, ಆಯ್ತು 2 ತಿಂಗಳಂತ ಎದ್ದು ಬಿಟ್ಟು ಈ ತರ ಆಗಿದ್ದಷ್ಟು ಬಿಟ್ರೆ 21 ದಿನಕ್ಕೆ ಕುಮಾರಸ್ವಾಮಿ ಒಪ್ಕೊಂಡಿದ್ರು. ಅವಾಗ ಆಪರೇಷನ್ ಕಮಲ ಸ್ಟಾರ್ಟ್ ಆಯ್ತು, ಸರ್ಕಾರ ಬಿದ್ದೋಯ್ತು. ಈ ತರ ಅವಕಾಶಗಳು ಬಹಳಷ್ಟು ತಪ್ಪಿನ.